ಸ್ನೇಹಿತರೆ ನಮಸ್ಕಾರ. ಸಂಪೂರ್ಣ ಮಹಾಭಾರತದ ಕಥೆಗಳ ಧ್ವನಿ ಸುರುಳಿಯ ಮುಂದುವರೆದ ಭಾಗ. ಇಂದಿನ ವಿಷಯ ಭೀಷ್ಮ ಪರ್ವ. ಜನಮೇಜಯನು ತನ್ನ ಪೂರ್ವಜರ ಚರಿತ್ರೆಯನ್ನು ಕುತೂಹಲದಿಂದ ಆಲಿಸಿ ಪುನಃ ವೈಶಂಪಾಯನರನ್ನು ಪ್ರಶ್ನಿಸಿದನು. ಮಹಾಮುನಿಗಳೇ, ಧಾರ್ಮಿಕ ಸಾಮಾಜಿಕ ಶುಭ ಕಾರ್ಯಗಳಿಗೆ ಬಂಧು ಮಿತ್ರರನ್ನು ಆಪ್ತರನ್ನು ಆಮಂತ್ರಿಸುವುದಿದೆ. ಆದರೆ ಸಂಗ್ರಾಮವನ್ನು ಹೂಡುವುದಕ್ಕಾಗಿ ಜಗದ ರಾಜ ಮಹಾರಾಜರನ್ನು ಆಮಂತ್ರಿಸಿ ಕುರುಭೂಮಿಯಲ್ಲಿ ಹೋಮಿಸಿದ ಆ ದುರಂತವನ್ನು ಅರುಹಿರಿ. ಜಯಲಕುಮಿ ಪೂರ್ಣ ಮನಸ್ಕಳಾಗಿ ಧರ್ಮದ ಕಡೆ ಓಲೈಸಿದಳಲ್ಲವೇ? ವೈಶಂಪಾಯನರು ವಿವರಿಸಲು ಉದ್ಯುಕ್ತರಾದರು. ಪೂರ್ವದಲ್ಲಿ ಕುರುಭೂಪತಿಗಳು ಯಜ್ಞಯಾಗಾದಿಗಳನ್ನು ನಡೆಸಿ ಸುರರನ್ನು ಸಂತೃಪ್ತಿಪಡಿಸಿದ ಆ ಪರಮ ಪವಿತ್ರವಾದ ಕುರುಭೂಮಿಯಲ್ಲಿ ಭೂಮಿಗೋಸುಗ ಯುದ್ಧವನ್ನು ನಡೆಸಿ ರಕ್ತದೋಕುಳಿಯನ್ನು ಹರಿಸಲು ನಿಶ್ಚಯವಾಗಿರುವುದು ಎಂತಹ ವಿಪರ್ಯಾಸ! ಇತ್ತಂಡಗಳ ಚತುರಂಗ ಬಲಗಳು ತಮ್ಮ ತಮ್ಮ ಪ್ರಮುಖರೊಂದಿಗೆ ಪೂರ್ವ ಮತ್ತು ಪಶ್ಚಿಮ ಕಡೆಗಳಲ್ಲಿ ಸಜ್ಜಾಗಿ ನಿಂತವು. ತಮ್ಮ ತಮ್ಮ ಪಕ್ಷದವರನ್ನು ಗುರುತಿಸುವುದಕ್ಕಾಗಿ ಸಾಂಕೇತಿಕವಾಗಿ ಒಂದೊಂದು ಶಬ್ದಗಳನ್ನು, ಲಾಂಛನಗಳನ್ನು ನೀಡಿದರು. ಧರ್ಮಜನ ಸೇನಾವ್ಯೂಹಕ್ಕೆ ಪ್ರತಿಯಾಗಿ ರಚಿಸಲ್ಪಟ್ಟ ವ್ಯೂಹದಲ್ಲಿ ಕೌರವನು ತನ್ನ ಸಹೋದರರು, ಸುತರು, ಆಪ್ತರು, ಬಂಧು ಮಿತ್ರರ ನಡುವಿನಲ್ಲಿ ಶೋಭಿಸಿದನು. ಅವನನ್ನು ಕಂಡೊಡನೆ ಪಾಂಡವ ಸೈನಿಕರು ಪರಮಹೃಷ್ಟರಾಗಿ ಭಾರೀ ಶಂಖಗಳನ್ನು ಮೊಳಗಿದರು. ಪುರುಷ ಸಿಂಹರಾದ ಋಷಿಕೇಶ ಧನಂಜಯರು ಪಾಂಚಜನ್ಯ ದೇವದತ್ತವನ್ನು ಮೊಳಗಿದರು. ಭೇರಿ ನಿನಾದವು ಅಷ್ಟ ದಿಕ್ಕುಗಳಲ್ಲಿ ಪ್ರತಿಧ್ವನಿಸಿತು. ವೇಗದಿಂದ ಧಾವಿಸುತ್ತಿದ್ದ ಗಜಾಶ್ವಗಳ ಪದಾತಿಗಳ ತುಳಿತದಿಂದ ಎದ್ದಿರುವ ಧೂಳು ನಭೋಮಂಡಲವನ್ನು ವ್ಯಾಪಿಸಿ ಸೂರ್ಯನು ಅಸ್ತಂಗತನಾದನೋ ಎಂಬಂತೆ ಭಾಸವಾಯಿತು. ಯುಗಾಂತ್ಯದಲ್ಲಿ ಸಮುದ್ರವು ಮೇರೆ ಮೀರಿ ಪ್ರಳಯ ಸಂಭವಿಸುವಂತೆ ಸೇನಾ ಪ್ರವಾಹವು ತೋರಿತು. ಪೃಥ್ವಿಯಲ್ಲಿರುವ ಎಲ್ಲ ಗಜ ಹಯಗಳು ಕುರುಕ್ಷೇತ್ರದಲ್ಲಿ ನೆಲೆಸಿರುವಂತೆ ಭಾಸವಾಯಿತು. ಗಜಾರೋಹಿಯು ಗಜಾರೋಹಿಯೊಡನೆ, ರಥಿಕನು ರಥಿಕನೊಡನೆ, ಅಶ್ವಾರೋಹಿಯು ಕುದುರೆ ಸವಾರರೊಡನೆ, ಪದಾತಿಯು ಕಾಲಾಳುವಿನೊಡನೆ ಮಾತ್ರ ಯುದ್ಧ ಮಾಡುವ ಹಲವಾರು ನಿಯಮಗಳು ನಿರ್ಣಯವಾದವು. ಸೋತು ಶರಣು ಬಂದಿದ್ದವರಲ್ಲಿ, ರಥವಿಹೀನರಲ್ಲಿ, ಆಯುಧಹೀನರಲ್ಲಿ, ಬಲಹೀನರಲ್ಲಿ, ಯುದ್ಧಕ್ಕೆ ಹಿಂದೆ ಮುಖ ಮಾಡಿ ಹೋಗುವವರಲ್ಲಿ ಸರ್ವತಾ ಯುದ್ಧ ನಿಷಿದ್ಧವೆಂಬ ಒಡಂಬಡಿಕೆಯಾಯಿತು. ಮುಂದಿನ ವಿಷಯ ಮಹರ್ಷಿ ವೇದವ್ಯಾಸರ ಆಗಮನ.
ಅತ್ತ ವೇದವ್ಯಾಸ ಮಹರ್ಷಿಗಳು ಧೃತರಾಷ್ಟ್ರನಿಗೆ ದರ್ಶನವನ್ನು ಕೊಟ್ಟು ಯುದ್ಧ ವೀಕ್ಷಿಸಲು ದಿವ್ಯವಾದ ದೂರದೃಷ್ಟಿಯನ್ನು ಅನುಗ್ರಹಿಸುತ್ತೇನೆ ಎಂದರು. ಧೃತರಾಷ್ಟ್ರನು, ಋಷಿವರ್ಯ, ನನ್ನ ರಕ್ತ ಸಂಬಂಧಿಗಳು ಪರಸ್ಪರ ಹೊಡೆದಾಡುವುದನ್ನು ಈ ಇಳಿ ವಯಸ್ಸಿನಲ್ಲಿ ನಾನು ನೋಡಬೇಕೆ? ಹುಟ್ಟಿನಿಂದ ಕುರುಡನಾದ ನಾನು ಸಾಯುವ ಕಾಲದಲ್ಲಿ ಬರ್ಬರ ಹತ್ಯೆಯನ್ನು ಮತ್ತು ಅನಿಷ್ಟವಾದ ಅಮಂಗಲವನ್ನು ನೋಡುವುದಕ್ಕೋಸ್ಕರ ನೇತ್ರಗಳನ್ನು ಪಡೆಯಲು ಇಚ್ಛಿಸುವುದಿಲ್ಲ. ಆದರೆ ಸಂಗ್ರಾಮ ವಾರ್ತೆಯನ್ನು ಆಮೂಲಾಗ್ರವಾಗಿ ಕೇಳಲಿಚ್ಛಿಸುತ್ತೇನೆ. ಮಹರ್ಷಿಗಳು, ಆಗಲಿ ಮಹಾರಾಜ, ನಿನ್ನ ಅಪೇಕ್ಷೆಯನ್ನು ಈಡೇರಿಸುತ್ತೇನೆ. ಸದಾ ನಿನ್ನ ಬಲಗೈಯಂತಿರುವ ಸಂಜಯನಿಗೆ ದಿವ್ಯಾಕ್ಷುಗಳನ್ನು ಕರುಣಿಸುತ್ತೇನೆ. ಅವನು ಸಮರಭೂಮಿಯಲ್ಲಿ ನಡೆಯುವ ವಾರ್ತೆಯನ್ನು ದಿವ್ಯ ದೃಷ್ಟಿಯಿಂದ ನೋಡಿ ವಿವರಿಸಬಲ್ಲನು. ಯುದ್ಧಭೂಮಿಯಲ್ಲಿ ಸಂಚರಿಸಿದರೂ ಯಾವ ಬಾಣವೂ ಅವನನ್ನು ನೋಯಿಸಲಾರದು. ರಾಜ, ಈ ಧರಿತ್ರಿಯಲ್ಲಿ ಮಹಾಭಯಂಕರವಾದ ಸಂಕಟವು ಒದಗಿ ಬರಲಿದೆ. ಮೂಕ ಪ್ರಾಣಿಗಳು ರೋದನ ಮಾಡಲಿವೆ. ಚಂದ್ರನಲ್ಲಿ ಮೃಗಲಾಂಛನವು ಲುಪ್ತವಾಗುತ್ತದೆ. ಅಕಾಲದಲ್ಲಿ ಫಲಪುಷ್ಪ ಮಳೆ ಮೋಡಗಳು ಕಾಣಿಸಲಿವೆ. ಹಸುಗಳ ಹೊಟ್ಟೆಯಲ್ಲಿ ಕತ್ತೆಗಳು ಹುಟ್ಟಬಹುದು. ನಾಯಿಯು ಗುಳ್ಳೆನರಿಗೆ ಜನ್ಮ ಕೊಡಬಹುದು. ಪ್ರಕೃತಿ ಧರ್ಮ, ಕಾಲಧರ್ಮ, ದೇಶಧರ್ಮ ಎಲ್ಲವೂ ನಶಿಸಿ ಹೋಗುತ್ತವೆ. ಕೇತುವು ಚಿತ್ರ ನಕ್ಷತ್ರವನ್ನು ಮೀರಿ ಸ್ವಾತಿ ನಕ್ಷತ್ರದತ್ತ ತೆರಳಿ ಕುರುವಂಶದ ವಿನಾಶದ ಕಡೆ ಗುರಿ ಇಟ್ಟಿದ್ದಾನೆ. ಧೂಮಕೇತು ಗ್ರಹವು ಪುಷ್ಯ ನಕ್ಷತ್ರವನ್ನು ಅತಿಕ್ರಮಿಸಿ ನಿಂತಿದೆ. ಈ ಕೆಟ್ಟ ಮಹಾಗ್ರಹದಿಂದಾಗಿ ಎರಡೂ ಕಡೆಗಳಿಗೂ ಅಮಂಗಳ ಕಾದಿದೆ. ವಿನಾಶವು ಶತಸಿದ್ಧ. ಅಂಗಾರಕನು ವಕ್ರನಾಗಿದ್ದಾನೆ. ನಡೆಯಬಾರದ ಘಟನೆಗಳು ಜರುಗಲಿವೆ. ಗೋವುಗಳು ಹಾಲಿನ ಬದಲಾಗಿ ರಕ್ತವನ್ನು ಸುರಿಸಲಿವೆ. ಕಗ್ಗೊಲೆಯಿಂದಾಗಿ ಜನಕ್ಷಯ ಆಗಲಿದೆ. ಸೂರ್ಯ ಚಂದ್ರರು ಸಂಧಿಸುವ ದಿವಸಕ್ಕೆ ದರ್ಶ ಅಥವಾ ಅಮಾವಾಸ್ಯೆ ಎಂದು ಸಂಬೋಧಿಸುತ್ತಾರೆ. ಸಾಮಾನ್ಯವಾಗಿ ಹುಣ್ಣಿಮೆಯಿಂದ ಹದಿನೈದು ದಿವಸಗಳಲ್ಲಿ ಅಮಾವಾಸ್ಯೆ ಆಗುತ್ತದೆ. ಆದರೆ ಮಹಾಭಾರತ ಕದನ ನಡೆಯುವ ಈ ಪಕ್ಷದಲ್ಲಿ ಎರಡು ತಿಥಿಗಳು ಉಪರಿಯಾಗಿ ಬಂದು ಹದಿಮೂರು ದಿನಗಳಲ್ಲಿ ಸಂಗಮವಾಗುವುದು. ಅದೇ ದಿನ ಸೂರ್ಯ ಚಂದ್ರರಿಬ್ಬರೂ ರಾಹುಗ್ರಸ್ತರಾಗುವರು. ಎರಡು ತಿಥಿಗಳು ಉಪರಿಯಾಗಿ ಬಂದು ಹದಿಮೂರನೇ ದಿವಸ ಗ್ರಹಣವಾದರೆ ಸರ್ವಜನ ಸಂಕುಲ ನಾಶವಾಗುವುದು ಎಂದು ಶಾಸ್ತ್ರದಲ್ಲಿ ಉಲ್ಲೇಖಿಸಲ್ಪಟ್ಟಿದೆ. ರಾಜ, ಆದುದರಿಂದ ಸಾವಿರಾರು ಭೂಮಿಪಾಲರ ನೆತ್ತರನ್ನು ಭೂದೇವಿಯು ಆಹುತಿ ತೆಗೆದುಕೊಳ್ಳಲಿದ್ದಾಳೆ.
ಧೃತರಾಷ್ಟ್ರ, ನಿನ್ನ ಮಗನೇ ಕಾಲಸದೃಶನಾಗಿ ಹುಟ್ಟಿದ್ದಾನೆ. ನೀನು ತೋರಿದ ಅತಿಯಾದ ಪುತ್ರವಾತ್ಸಲ್ಯದಿಂದ ಇಷ್ಟು ದುರಂತಗಳು ಸಂಭವಿಸಲು ಕಾರಣವಾಗಿದೆ. ಧರ್ಮವಿದ್ದಲ್ಲಿ ಜಯವು ಲಭಿಸುವುದು. ಇದು ದೈವೇಚ್ಛೆಯಾದುದರಿಂದ ಅದನ್ನು ಯಾರಿಂದಲೂ ತಪ್ಪಿಸಲು ಸಾಧ್ಯವಾಗುವುದಿಲ್ಲ. ಹೀಗೆ ಮಹರ್ಷಿಗಳು ಧೃತರಾಷ್ಟ್ರನಲ್ಲಿ ಅರುಹಿ ಹೊರಟು ಹೋದರು. ಮಹಾರಾಜನು ಶುದ್ಧಾತ್ಮನಾದ ಸಂಜಯನನ್ನು ಬಳಿ ಕರೆದು ಯುದ್ಧದ ಭವಿಷ್ಯದ ಬಗ್ಗೆ ಪ್ರಶ್ನಿಸಿದನು. ಸಂಜಯ, ಕೃಷ್ಣ ದ್ವೈಪಾಯನರಿಂದ ನೀನು ಅನುಗ್ರಹಿತನಾದೆ. ಭೂಮಿಗೋಸ್ಕರ ಈ ಧರಾಧಿಪರು ಬೆಂಕಿಗೆ ಧುಮುಕುವ ಪತಂಗದಂತೆ ಯುದ್ಧ ಮಾಡಿ ನಿರ್ನಾಮವಾಗುತ್ತಾರೆ. ಯಾಕಾಗಿ ಹೀಗೆ ಆಗಲಿದೆ? ಅಯ್ಯ, ಈ ಭೂಮಿಯ ವೈಶಿಷ್ಟ್ಯವೇನು? ಆಗಲಿ ಮಹಾರಾಜ, ಪ್ರಪಂಚದಲ್ಲಿ ಚರ ಮತ್ತು ಸ್ಥಾವರವೆಂದು ಎರಡು ವಿಧಗಳಿವೆ. ಜಂಗಮ ಅಂದರೆ ಚರ ಪ್ರಾಣಿಗಳಲ್ಲಿ, ಅಂಡಜ ಅಂದರೆ ಹೊಟ್ಟೆಯ ಮೂಲಕ, ಸ್ವೇದಜ ಅಂದರೆ ಬೆವರಿನ ಮೂಲಕ, ಜರಾಯುಜ ಅಂದರೆ ಗರ್ಭಾಶಯದ ಎಂಬ ಮೂರು ಭೇದಗಳಿವೆ. ಗ್ರಾಮ್ಯ ಪಶುಗಳಲ್ಲಿ ಮಾನವನು, ಅರಣ್ಯ ಪಶುಗಳಲ್ಲಿ ಸಿಂಹವೇ ಶ್ರೇಷ್ಠವಾದುದಾಗಿದೆ. ಸ್ಥಾವರಗಳಿಗೆ ಉದ್ಭಿಜ್ಜಗಳೆಂದು ಹೆಸರು. ಭೂಮಿಯನ್ನು ಒಡೆದು ಹೊರಬರುವ ಇವುಗಳಲ್ಲಿ ಐದು ಜಾತಿಗಳಿವೆ. ವೃಕ್ಷ ಅಂದರೆ ಗಿಡ ಮರಗಳು, ಗುಲ್ಮ ಅಂದರೆ ಹುಲ್ಲು ಮುಂತಾದವು, ಲತಾ ಅಂದರೆ ಬಳ್ಳಿಗಳು, ವಲ್ಲಿ ಅಂದರೆ ನೆಲದ ಮೇಲೆ ಹರಡಿಕೊಳ್ಳುವಂತಹದ್ದು, ಸೋರೆಕಾಯಿ, ಕುಂಬಳಕಾಯಿ, ತ್ವಕ್ಸಾರ ಅಂದರೆ ಬಿದಿರು, ದಾಲ್ಚಿನ್ನಿ ಮುಂತಾದವು. ಜರಾಯುಜಗಳಲ್ಲಿ ಶ್ರೇಷ್ಠವಾದ ಹದಿನಾಲ್ಕು ಪಶುಗಳಲ್ಲಿ ಏಳು ಅರಣ್ಯವಾಸಿಗಳು ಸಿಂಹ, ಹುಲಿ, ಹಂದಿ, ಕಾಡೆಮ್ಮೆ, ಆನೆ, ಕರಡಿ ಮತ್ತು ಕೋತಿ. ಏಳು ಗ್ರಾಮ್ಯ ಪಶುಗಳು ಹಸು, ಆಡು, ಕುರಿ, ಮನುಷ್ಯ, ಕುದುರೆ, ಹೇಸರಕತ್ತೆ ಮತ್ತು ಕತ್ತೆ. ಮೇಲೆ ಹೇಳಿದ ಏಳು ಗ್ರಾಮ್ಯ ಪಶುಗಳು ಮತ್ತು ಏಳು ಅರಣ್ಯ ಪಶುಗಳು ಮತ್ತು ಐದು ಸ್ಥಾವರಗಳು ಮತ್ತು ಐದು ಪಂಚಭೂತಗಳು ಪೃಥ್ವಿ, ನೀರು, ವಾಯು, ತೇಜಸ್ಸು ಮತ್ತು ಆಕಾಶ ಒಟ್ಟು ಇಪ್ಪತ್ತ ನಾಲ್ಕು ಆಗುತ್ತವೆ. ಅದೇ ಗಾಯತ್ರಿಯ ಇಪ್ಪತ್ನಾಲ್ಕು ಅಕ್ಷರಗಳು. ಆದುದರಿಂದಲೇ ಲೋಕಮಾನ್ಯವಾದ ಗಾಯತ್ರಿ ಮಹಾಮಂತ್ರವು ಭೂತಾತ್ಮಕವಾಗಿದೆ. ಯ ಏತಂ ವೇದ ಗಾಯತ್ರೀಂ ಪುಣ್ಯಾಂ ಸರ್ವಗುಣಾನ್ವಿತಾಂ ತತ್ತೇನ ಭರತಶ್ರೇಷ್ಠ ಸಲೋಕೆ ನ ಪ್ರಣಶ್ಯತಿ. ಭರತಶ್ರೇಷ್ಠನೇ, ಆದುದರಿಂದ ಈ ಜಗತ್ತಿನಲ್ಲಿ ಯಾರು ಸರ್ವಸಂಪನ್ನಳಾದ ಪುಣ್ಯಾನ್ವಿತೆಯಾದ ಈ ಗಾಯತ್ರಿಯನ್ನು ಸರಿಯಾಗಿ ತಿಳಿದುಕೊಳ್ಳುತ್ತಾನೆಯೋ ಅವನು ವಿನಾಶ ಹೊಂದುವುದಿಲ್ಲ. ಪಂಚಭೂತದಲ್ಲಿ ಭೂಮಿಯು ಐದು ಗುಣಗಳನ್ನು ಹೊಂದಿ ಶಬ್ದ, ಸ್ಪರ್ಶ, ರೂಪ, ರಸ, ಗಂಧ ಪ್ರಾಧಾನ್ಯತೆಯನ್ನು ಪಡೆದಿದೆ. ಧೃತರಾಷ್ಟ್ರನು ಸಂಜಯನನ್ನು ಉದ್ದೇಶಿಸಿ, ಅಯ್ಯ, ನಾನು ಕೌರವನಿಗೆ ಎಷ್ಟು ಬುದ್ಧಿ ಹೇಳಿದರೂ ಕೇಳದೆ ಶ್ರೀಕೃಷ್ಣನಿಗೆ ರಣವೀಳ್ಯವನ್ನು ನೀಡಿ ಕುರುಧಾರಣಿಯನ್ನು ಹೊಕ್ಕಿದ್ದಾನೆ. ನಮ್ಮ ಪಕ್ಷದ ಹನ್ನೊಂದು ಅಕ್ಷೋಹಿಣಿ ಸೈನ್ಯದ ಆಧಿಪತ್ಯವನ್ನು ಇಚ್ಛಾಮರಣಿಗಳಾದ ಭೀಷ್ಮಾಚಾರ್ಯರು ವಹಿಸಿ ಏನಾಯಿತು ಎಂಬುದನ್ನು ಕೇಳಲು ಉತ್ಸುಕನಾಗಿದ್ದೇನೆ. ಸಂಜಯನು ಉತ್ತರಿಸಿದನು, ವ್ಯಾಸ ಮಹರ್ಷಿಗಳಿಂದ ಕರುಣಿಸಲ್ಪಟ್ಟು ದಿವ್ಯ ದರ್ಶನ ಪ್ರಸಾದ ನನಗೆ ಲಭಿಸಿದೆ. ಕುರುಭೂಮಿಯಲ್ಲಿ ನಡೆದ ವಿಷಯವನ್ನು ನಿನ್ನ ಬಯಕೆಯಂತೆ ವಿವರಿಸುತ್ತೇನೆ. ಈ ಅತೀಂದ್ರಿಯ ಶಕ್ತಿಯನ್ನು ಅನುಗ್ರಹಿಸಿದ ವ್ಯಾಸ ಮಹರ್ಷಿಗಳಿಗೆ ಪ್ರಥಮತಃ ನಮಸ್ಕರಿಸುತ್ತೇನೆ. ನಿನ್ನ ಕುಮಾರನಾದ ದುರ್ಯೋಧನನು ತಮ್ಮನಾದ ದುಶ್ಯಾಸನನನ್ನು ಕರೆದನು. ಭೀಷ್ಮರನ್ನು ಸಂರಕ್ಷಿಸಲು ಮುಂಜಾಗ್ರತೆ ವಹಿಸಬೇಕು. ಅವರೊಬ್ಬರೇ ಅಪರಿಮಿತ ಸಂಖ್ಯೆಯಲ್ಲಿ ಪಾಂಡವರ ಸೈನ್ಯವನ್ನು ಮತ್ತು ಪಾಂಡುಪುತ್ರರನ್ನು ಸೋಮಕ ಸಂಜಯರನ್ನು ಕೊಲ್ಲಲು ಶಕ್ತರಾಗಿದ್ದಾರೆ. ಗಂಗಾತನಯರು ಶಿಖಂಡಿಯಲ್ಲಿ ತಾನು ಯುದ್ಧ ಮಾಡುವುದಿಲ್ಲ ಎಂದು ಸಾರಿದುದರಿಂದ ಇನ್ನಿತರ ಪ್ರಮುಖರು ಶಿಖಂಡಿಯ ಸಂಹಾರವೆಸಗಲಿ. ರಾತ್ರಿ ಕಳೆಯಿತು. ನಸುಕು ಹರಿಯುತ್ತಲೇ ಕೋಲಾಹಲವೇ ಕೋಲಾಹಲ. ಸೈನಿಕರ ಉತ್ಸಾಹದ ಹೊಳೆ ಮೇರೆ ಮೀರಿ ಹರಿಯಲಾರಂಭಿಸಿತು. ನಭ ಬಿರಿಯುವಂತೆ ಶಂಖ ದುಂದುಬಿ ಘೋಷಗಳು, ಕುದುರೆಗಳ ಕೆನೆತ, ಗಜಗಳ ಘೀಳು, ರಥನೇಮಿಗಳ ಅಬ್ಬರ ಸರ್ವತ್ರ ವ್ಯಾಪಿಸಿತು. ಮಹಾವೀರರು, ರಥಿಕರು ವೈರಿ ಸಮೂಹವನ್ನು ನಾಶ ಮಾಡಲು ತಂದಿರುವ ವಿವಿಧ ಅಸ್ತ್ರಗಳಿಗೆ ನಮನಗಳನ್ನು ಸಲ್ಲಿಸಿದರು. ಸೂರ್ಯಚಂದ್ರರಿಗೆ, ಅಷ್ಟದಿಕ್ಪಾಲಕರಿಗೆ ಹರಕೆಯನ್ನು ಹೊತ್ತರು. ಅವರು ಧರಿಸಿದ ರಕ್ಷಾಕವಚಗಳು ಮಿಂಚಿದವು. ಬಿಲ್ಲು, ಬಾಣ, ಯಷ್ಟಿ, ಖಡ್ಗ, ಗದೆ, ಶಕ್ತ್ಯಾಯುಧ, ತೋಮರ ಇವುಗಳ ಸಹಿತ ಸಜ್ಜಾಗಿ ಸಂಗ್ರಾಮಕ್ಕಾಗಿ ಎದುರು ನೋಡಿದರು. ರಣಕ್ಷೇತ್ರದಲ್ಲಿ ಸಾವಿರಾರು ಧ್ವಜಗಳು ಹಾರಾಡುತ್ತಿದ್ದವು. ರಥಿಕರು ಯಜ್ಞೇಶ್ವರನ ಹಾಗೆ ಸೇನಾಯುದ್ಧದಲ್ಲಿ ಎದ್ದು ಕಂಡರು.
ಶಕುನಿ, ಶಲ್ಯ, ಸೈಂಧವ, ಕಳಿಂಗರಾಜನಾದ ಶ್ರುತಾಯುಧ, ಜಯತ್ಸೇನ, ವಿಂದಾನುವಿಂದರು, ಕೇಕಯರಾಜ ಕಾಂಬೋಜದ ಅರಸು ಸುದಕ್ಷಿಣ, ಬೃಹದ್ಬಲ, ಭೋಜವಂಶಸ್ಥನಾದ ಕೃತವರ್ಮ ಈ ದಶಮಹಾಶೂರರ ಬಳಿ ಒಂದೊಂದು ಅಕ್ಷೋಹಿಣಿ ಸೈನ್ಯಗಳಿತ್ತು. ಅವರು ವಿಪ್ರರನ್ನು ದಾನ ದಕ್ಷಿಣೆಯ ಮೂಲಕ ತೃಪ್ತಿಪಡಿಸಿದ್ದರು. ಹನ್ನೊಂದನೆಯ ಅಕ್ಷೋಹಿಣಿ ಸೈನ್ಯವು ಕೌರವನದಾಗಿತ್ತು. ಈ ಅಕ್ಷೋಹಿಣಿ ಸೈನ್ಯಗಳು ಸೇನಾದಳದಿಂದ ಕೂಡಿ ಯುದ್ಧ ಕಾತರರಾಗಿ ನಿಂತಿದ್ದರು. ಉದಯಿಸುವ ರವಿಯಂತೆ ಶೋಭಿಸುತ್ತಿದ್ದ ಇಚ್ಛಾಮರಣಿ ಶಂತನುಪುತ್ರ ಭೀಷ್ಮರು ಅಧಿಪತಿಯಾಗಿ ಸಮಗ್ರ ಕೌರವ ಸೇನೆಯ ಅಗ್ರಭಾಗದಲ್ಲಿದ್ದರು. ಬಿಳಿಯ ಶಿರಸ್ತ್ರಾಣ, ಬಿಳಿ ಕುದುರೆ, ಬಿಳಿ ವೇಷಭೂಷಣಗಳನ್ನು ಧರಿಸಿದ ಆ ಮಹಾನುಭಾವರು ಸ್ವಚ್ಛವಾದ ಸರೋವರದಲ್ಲಿ ಕಂಗೊಳಿಸುವ ಕಮಲದಂತಿದ್ದರು. ರಥದ ಮೇಲ್ಭಾಗದಲ್ಲಿ ತಾಲಧ್ವಜವು ಹಾರಾಡಿತು. ಪರಶುರಾಮನ ಮೋಹದ ಶಿಷ್ಯಶ್ರೇಷ್ಠನಾದ ಕುರುಕುಲ ಪಿತಾಮಹರು, ಜಗದಲ್ಲಿ ಅತ್ಯುನ್ನತ ಕೀರ್ತಿಯನ್ನು ಪಡೆದವರೂ ಆದ ಗಾಂಗೇಯರು ಧರ್ಮರಾಯ, ಭೀಮ, ಅರ್ಜುನ, ನಕುಲ, ಸಹದೇವ ಪಾಂಚಾಲರನ್ನು ಪಾಂಡವ ಸೇನಾಧಿಪತಿಯಾದ ಧೃಷ್ಟದ್ಯುಮ್ನನನ್ನು ಕಣ್ಣಾರೆ ವೀಕ್ಷಿಸಿದರು. ಉಪ್ಪನ್ನದ ಋಣ ಮತ್ತು ಸಿಂಹಾಸನ ರಕ್ಷಣೆಗೆ ಬದ್ಧರಾಗಿ ಒಲ್ಲದ ಮನಸ್ಸಿನಿಂದ ಸೇನಾಧಿಪತ್ಯವನ್ನು ಒಪ್ಪಿದ್ದರೂ ದೃಢ ಮನಸ್ಕರಾಗಿ ಕಾದಾಡುವ ಇಚ್ಛೆಯಿಂದ ನಿಂತಿರುವ ಅವರನ್ನು ಧರ್ಮರಾಯನು ವೀಕ್ಷಿಸಿದನು. ಸಿಂಹರಾಜನನ್ನು ಕಂಡು ವನ್ಯಮೃಗಗಳು ಭಯಪಡುವಂತೆ ಭೀಷ್ಮರು ವೈರಿಗಳಿಗೆ ದುಸ್ವಪ್ನರಾದರು. ಪಾಂಡವ ಸೇನೆಯು ಮೊಸಳೆ ತಿಮಿಂಗಿಲಗಳನ್ನೊಳಗೊಂಡಿರುವ ಮಹಾರ್ಣವದಂತೆ ತೋರಿತು. ಭೀಮನ ಗರ್ಜನೆ, ಅರ್ಜುನನ ಧನುಷ್ಠೇಂಕಾರ, ಧೃಷ್ಟದ್ಯುಮ್ನನ ಆಧಿಪತ್ಯ, ನಕುಲ ಸಹದೇವರ ಉತ್ಸಾಹ, ವೀರಾದಿವೀರರ ಪೌರುಷ ಕೌರವ ಸೇನೆಯನ್ನು ದೆಸೆಗೆಡಿಸುವಂತಿತ್ತು. ನಭೋಮಂಡಲವನ್ನು ಏರುವ ಸೂರ್ಯನು ಆ ದಿನದಂದು ಎರಡು ಹೋಳಾದಂತೆ ತೋರಿದನು. ಚಂದ್ರನು ಅಂದು ಮಖ ನಕ್ಷತ್ರದಲ್ಲಿದ್ದನು. ಜ್ಯೇಷ್ಠ ನಕ್ಷತ್ರದಲ್ಲಿ ಪ್ರಾರಂಭವಾಯಿತು ಎಂಬುದನ್ನು ಹಿಂದೆ ಹೇಳಿದೆ. ಕುರು ಸೇನಾಧಿಪತಿಯಾದ ಗಂಗಾತನಯರು ಸರ್ವಯೋಧರನ್ನು ಸಂಬೋಧಿಸಿದರು. ಸೇನಾವೀರರೇ, ನೀವೆಲ್ಲರೂ ಕದನದಲ್ಲಿ ಕಾದಾಡುವ ಉತ್ಕಟೇಚ್ಛೆಯಿಂದ ಕುರುಕ್ಷೇತ್ರಕ್ಕೆ ಪಾದಾರ್ಪಣೆ ಮಾಡಿರುವಿರಿ.
ಸಮರಾಂಗಣವು ಸದಾ ತೆರೆದಿಟ್ಟ ಸ್ವರ್ಗದ ಬಾಗಿಲಿನಂತಿದೆ. ಏಕಾಗ್ರತೆಯಿಂದ ಯುದ್ಧ ಮಾಡಿ ಸಫಲರಾಗಿರಿ. ಕ್ಷತ್ರಿಯನಾದವನು ಮರಣಕ್ಕೆ ಹೆದರದೆ ಕಾದಾಡಬೇಕು. ವ್ಯಾಧಿಯಿಂದ ಮನೆಯಲ್ಲಿ ಮರಣಪಟ್ಟರೆ ಏನು ಸಾಧಿಸಿದ ಹಾಗಾಗುತ್ತದೆ. ಅಡಿಯ ಮುಂದಿಡೆ ಸ್ವರ್ಗ, ಹಿಂದಿಡೆ ನರಕ ಎಂಬ ದೃಢ ಸಂಕಲ್ಪದಿಂದ ಮುನ್ನುಗ್ಗುವ. ನಿಮ್ಮ ಗುರು ಹಿರಿಯರನ್ನು, ಇಷ್ಟ ದೈವವನ್ನು ಪ್ರಾರ್ಥಿಸಿ ಯುದ್ಧದಲ್ಲಿ ಮುನ್ನುಗ್ಗಿರಿ. ಅಗ್ರಭಾಗದಲ್ಲಿ ನಾನೇ ಇದ್ದು ಕಾಳಗ ಕೊಡುತ್ತೇನೆ, ಧೈರ್ಯಸ್ಥರಾಗಿರಿ. ಚತುರಂಗ ದಳದ ಉತ್ಸಾಹ ಸಹಸ್ರಪಾಲು ಹೆಚ್ಚಾಯಿತು. ಸುಯೋಧನನ ಆಪ್ತನಾದ ಕರ್ಣನೊಬ್ಬನು ಹೊರತು ಇನ್ನಿತರ ಧರಾಧಿಪರು ಕೈದುಗಳನ್ನು ಕೈಗೆತ್ತಿಕೊಂಡು ಕೋಲಾಹಲವನ್ನೆಬ್ಬಿಸುತ್ತಾ ತಮ್ಮ ಶಂಖಗಳನ್ನು ಮೊಳಗಿದರು. ಅಶ್ವತ್ಥಾಮನ ರಥದಲ್ಲಿ ಸಿಂಹಬಾಲದ ಚಿಹ್ನೆ ಇತ್ತು. ಶ್ರುತಾಯುಧ, ಚಿತ್ರಸೇನ, ಪುರುಮಿತ್ರ, ವಿವಿಂಶತಿ, ಶಲ್ಯ, ಭೂರಿಶ್ರವ ಮತ್ತು ವಿಕರ್ಣ ಈ ಸಪ್ತ ಮಹಾವೀರರು ಶ್ರೇಷ್ಠ ಧನಸ್ಸುಗಳನ್ನು ಧರಿಸಿ ಅಶ್ವತ್ಥಾಮನನ್ನು ಮುಂದು ಮಾಡಿ ರಥದಲ್ಲಿ ಆಸೀನರಾಗಿದ್ದರು. ದ್ರೋಣರ ಧ್ವಜದಲ್ಲಿ ದೊಡ್ಡ ನಾಗ ಅಂದರೆ ಆನೆಯ ಸಂಕೇತವಿತ್ತು. ಕೃಪಾಚಾರ್ಯರ ಧ್ವಜದಲ್ಲಿ ವೃಷಭನ ಚಿಹ್ನೆ ಇತ್ತು. ಜಯದ್ರಥನ ರಥದಲ್ಲಿ ವರಾಹದ ಸಂಕೇತವಿದ್ದು ಅವನ ವಶದಲ್ಲಿ ಒಂದು ಲಕ್ಷ ರಥ, ಎಂಟು ಸಾವಿರ ಗಜಗಳು ಮತ್ತು ಅರವತ್ತು ಸಹಸ್ರ ಕುದುರೆಗಳಿದ್ದವು. ಕಲಿಂಗ ದೇಶದ ಅಧಿಪತಿ ಶ್ರುತಾಯುಧನು ಸಾವಿರಾರು ರಥಗಜ ತುರಗ ಪದಾತಿಗಳೊಡನೆ ಕುರುಕ್ಷೇತ್ರ ಭೂಪತಿಯ ಸಹಾಯಕ್ಕೆ ಬಂದಿದ್ದನು. ಸ್ನೇಹಿತರೆ, ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಮುಂದುವರೆಸೋಣ. ಧನ್ಯವಾದಗಳು.